ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ, JP Nadda ಅವರ ನೇತೃತ್ವದಲ್ಲಿ ದೆಹಲಿ ಗದ್ದಿಗೆಯನ್ನು ಒಂದು 27 ವರ್ಷದ ನಂತರ ಪಡೆದಿರುವಂಥದ್ದು ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ ಆಗಿದೆ. ಈಗಾಗಲೇ ಅಲ್ಲಿ ಏನು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ನಾಯಕರುಗಳು ಹೇಳ್ತಾ ಇದ್ದಿದ್ದು, ಈ ಬಾರಿ ಒಂದು ಬದಲಾವಣೆ ಬಯಸ್ತಾ ಇದ್ದಾರೆ ಜನ, ನೋಡಿದರೆ ಏನು ಅಂತೇಳಿ. ಒಬ್ಬ ಮುಖ್ಯಮಂತ್ರಿ ಸಂವಿಧಾನದ ಪ್ರಕಾರವಾಗಿ ನಡ್ಕೊಳ್ಬೇಕಾದಂಥ ವ್ಯಕ್ತಿ ಆರಾರು ತಿಂಗಳು ಜೈಲೊಳಗಿದ್ದು, ನಾನು ಅಲ್ಲಿಂದನೇ ಮುಖ್ಯಮಂತ್ರಿ ಆಗ್ತೀನಿ, ನಾನು ಅಲ್ಲಿಂದನೇ ರಾಜ್ಯಭಾರ ಮಾಡ್ತೀನಿ ಎನ್ನುವಷ್ಟು ಸಂದೇಶವನ್ನು ಸಾರ್ವಜನಿಕರಿಗೆ ಕೊಟ್ಟ ಮೇಲೆ ಸಾರ್ವಜನಿಕರು ತೀರ್ಮಾನ ಮಾಡಿದ್ದು ನಮ್ಮ ಮುಖ್ಯಮಂತ್ರಿ ಹೇಗಿರಬೇಕು ಅಂತ. ಅಣ್ಣಾ ಹಜಾರೆ ಅವರು ಕೂತಂಥ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಮುಂದೆ ತಂದಿದ್ದು, ನಾವೀಗ ನಡ್ಕೋತೀವಿ ಅಂತ ಅಣ್ಣಾ ಹಜಾರೆ ಅವರು ಹೇಳಿದಂಥ ಸಂದರ್ಭ. ಆದರೆ ಅದಾದಮೇಲೆ ಎಲ್ಲ ಕಳಂಕವನ್ನು ಹೊತ್ತು ಒಳಗೋದ್ಮೇಲೂ ನಾನು ಜೈಲಿಂದ ರಾಜ್ಯಭಾರ ಮಾಡ್ತೀನಿ ಎನ್ನುವಂಥದ್ದು ಏನು ಮಾಡಿದ್ರು, ಅದು ಇವತ್ತು ಅವರಿಗೆ ಕುತ್ತಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಜೊತೆಗೆ ಡೆಲ್ಲಿ ಜನ ಯಾವಾಗಲೂ ಯೋಚನೆ ಮಾಡ್ತಾ ಇದ್ದಿದ್ದು, ಪಾರ್ಲಿಮೆಂಟಲ್ಲಿ ಭಾಜಪಕ್ಕೆ ಕೊಡ್ತಾಯಿದ್ರು, ಲೋಕಲ್ ಬಾಡಿ ಎಲೆಕ್ಷನಲ್ಲಿ ಇತರೆ ಪಕ್ಷಗಳು ವ್ಯಕ್ತಿನ ನೋಡಿ ಕೊಡ್ತಾಯಿದ್ರು. ಆದರೆ ಯಾರು ವ್ಯಕ್ತಿಗೆ ನೋಡಿ ಮತವನ್ನು ಕೊಟ್ಟಿದ್ರೋ ಆ ವ್ಯಕ್ತಿನೇ ಹೀಗೆ ನಡ್ಕೊಂಡಿದ್ದಾನೆ ಅಂತ ಆದಮೇಲೆ ಅವನಿಗೆ ಕೊಡುವ ಪ್ರಶ್ನೆ ಬರ್ತಿರಲಿಲ್ಲ. ಎರಡನೇದು, ನರೇಂದ್ರ ಮೋದಿ, ಅಮಿತ್ ಶಾ ಅವರು, JP Nadda ಅವರು ವ್ಯವಸ್ಥಿತವಾಗಿ ಒಳ್ಳೆಯ ಅಭ್ಯರ್ಥಿಗಳನ್ನು ಹಾಕಿದ್ರು, ಜನಪರ ಕೆಲಸ ಮಾಡುವಂಥ ಅಭ್ಯರ್ಥಿಗಳನ್ನ ಹುಡುಕಿ ಹಾಕಿದ್ರು. ಹಣ ಇರಬೇಕು ಅಂತಿಲ್ಲ, ಆದರೆ ಜನಸೇವಕನ ಕೆಲಸ ಮಾಡ್ತೀನಿ ಎನ್ನುವಂಥ ಕಾರ್ಯಕರ್ತರಿಗೆ ಈ ಬಾರಿ ಟಿಕೆಟ್ ಕೊಟ್ಟಿದ್ದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಕಾರ್ಯಕರ್ತರು ಈ ಬಾರಿ ಡೆಲ್ಲಿಲಿ ನಾವು ಚುನಾವಣೆಯನ್ನು ಗೆಲ್ಲೇಬೇಕು ಅಂತ ಮಾಡಿದ್ದರ ಪರಿಣಾಮ ಇವತ್ತು ಈ ಜಯ ಸಾಧ್ಯ ಆಗಿದೆ. ಒಂದು ಒಳ್ಳೆಯ ರೀತಿಯಲ್ಲಿ ಆಡಳಿತವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಧಿಕಾರ ಕೊಟ್ಟರೆ ಈ ಥರ ಒಳ್ಳೆಯ ರೂಲನ್ನು ಮಾಡಿದ್ರು ಅನ್ನುವಂಥ ಹೆಸರನ್ನು ಗಳಿಸ್ಕೊಳ್ಳುವಂಥ ದೃಷ್ಟಿಯಲ್ಲಿ ಈ ಚುನಾವಣೆ ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ, ರಿಸಲ್ಟ್ ಸಂತೋಷ ತಂದಿದೆ. ಮತ್ತು ಇದನ್ನು ನಾವು ಮುಖ್ಯ ರಾಜ್ಯಗಳ ಚುನಾವಣೆಗೆ ಈ ಒಂದು ತಂತ್ರವನ್ನೇ ಅಳವಡಿಸ್ಕೊಂಡು ಕಾರ್ಯಕರ್ತರ ಸ್ನೇಹಿ ಪಕ್ಷವನ್ನಾಗಿ ಮಾಡುವ ನಿಟ್ಟಿನಲ್ಲಿ ಕೇಂದ್ರ ನಾಯಕರು ಗಮನ ಹರಿಸ್ತಾರೆ ಅನ್ನುವಂಥ ವಿಶ್ವಾಸ ನನಗಂತೂ ಇದೆ.
ಇಲ್ಲಿಯೂ ಕೂಡ ಆರೋಪ ಹೊತ್ತವರು ಈಗ ರಾಜೀನಾಮೆ ಕೊಡದೆ ಮುಂದುವರಿತಾರೆ, ಇಲ್ಲೂ ಅದೇ ರೀತಿ ಹೋರಾಟ ಮುಂದುವರಿಸ್ತಾರೆ.
ಅಲ್ಲ, ಮಾಡ್ತಾನೆ ಇದ್ದೀವಿ. ಅದಕ್ಕೆ ನಾವು ಯಾವಾಗಲೂ ಕರ್ನಾಟಕ ಸರ್ಕಾರವನ್ನು A1 ಸರ್ಕಾರ ಅಂತ ಕರೆದಿದ್ದು ಜರಿದಿದ್ದು ನಾವು ಅದಕ್ಕೇನೆ. ಅಕ್ಯೂಸ್ಡ್ ಒನ್ ಸರ್ಕಾರ ಇದು, ಅಕ್ಯೂಸ್ಡೇ ಒಂದು ನಡೆಸ್ತಾ ಇರುವಂಥದ್ದು ಅಂತ.
ನಿನ್ನೆ ಒಂದು ರೀತಿಯಲ್ಲಿ ಈ ಥರದ ಕೋರ್ಟಿನ ವ್ಯಾಖ್ಯಾನಗಳು ಈ ರೀತಿ ಬಂದಿರುವಂಥ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಮೇಲಿರುವಂಥದ್ದೇ ಬೇರೆ, ಅದರಲ್ಲಿ ಸ್ವತಃ ಮುಖ್ಯಮಂತ್ರಿನ ಅಬಕಾರಿ ವಿಷಯದಲ್ಲಿ ಒಳಗಡೆ ಹಾಕಿದ ಮೇಲೂ ನಾನು ಸರ್ ಜನರಿಗೆ ನಂಬಿಕೆ ಉಳಿಸ್ಕೊಳ್ಳಲ್ಲ, ಕೇಂದ್ರದ ಮೇಲೆ ಸವಾರಿ ಮಾಡ್ತೀನಿ, ನಾ ಇಲ್ಲಿಂದನೇ ರಾಜ್ಯಭಾರ ಮಾಡ್ತೀನಿ, ಅವ್ರ ಚೇರ್ ಪಕ್ಕಕ್ಕಿಟ್ಟು ಇನ್ನೊಂದು ಚೇರಲ್ಲಿ ರಾಜ್ಯಭಾರ ಮಾಡ್ತೀನಿ ಅಂತ ಹೊರಟ್ರಲ್ಲ, ಒಂದು ರೀತಿ ನಗೆ ಪಾಟ್ಲಿಗಾಗಿತ್ತು. ಅದಕ್ಕೆಲ್ಲ ತಕ್ಕ ಉತ್ತರ ಈಗ ಸಿಕ್ಕಿದೆ.
ಸರ್, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ನೀವು ಅಲ್ಲಿಂದ ಇಲ್ಲಿಗೆ ಪಾದಯಾತ್ರೆ ಮಾಡಿದ್ರಿ ಬೆಂಗಳೂರಿನ ನ್ಯಾಯಾಲಯಕ್ಕೆ.
ಇದೊಂದು ರೀತಿ ಮೂರು ಮೂರು ತನಿಖಾ ಸಂಸ್ಥೆ ಮಾಡ್ತಾ ಇರುವ ಕಾರಣಕ್ಕೆ, ಯಾವುದೇ ತನಿಖಾ ಸಂಸ್ಥೆ ಇನ್ನೂ ಪೂರ್ಣ ವರದಿಯನ್ನು ಸಲ್ಲಿಕೆ ಮಾಡದೇ ಇರುವ ಕಾರಣಕ್ಕೆ ನಿನ್ನೆ ನಾವು ಲೋಕಾಯುಕ್ತ ಹಿಂಗೆ ತಪ್ಪು ಮಾಡಿದ್ದಾರೆ ಅಂತ ಬೆರಳು ಮಾಡುವಂಥದ್ದನ್ನು ಯಾವುದೂ ಆಗಿರಲಿಲ್ಲ. ಪೂರ್ಣ ಪ್ರಮಾಣದ ವರದಿ ಸಲ್ಲಿಕೆಯ ನಂತರ ಎಲ್ಲೆಲ್ಲಿ ಲೋಕಾಯುಕ್ತ ತಪ್ಪು ಮಾಡಿದ್ದಾರೆ ಅಂತ ನಾವು ಅವಾಗ ಹುಡ್ಕೋಕ್ಕಾಗತ್ತೆ. ನಿನ್ನೆ ಏನು ಕೊಟ್ಟಿದ್ದಾರೆ ಅಂದರೆ ಲೋಕಾಯುಕ್ತಕ್ಕಿನ್ನೂ ಪೂರ್ಣ ವರದಿನೇ ಸಬ್ಮಿಟ್ ಮಾಡಿಲ್ಲ, ಹೇಗೆ ನಾವು ಸರಿ ಮಾಡಿಲ್ಲ ಇವರು, CBI ಕೊಡಿ ಅಂತ ಒತ್ತಾಯ ಮಾಡೋಕ್ಕಾಗ್ತಾಯಿತ್ತು. ಎಲ್ಲೋ ಒಂದು ಕಡೆ ಅರ್ಜಿದಾರರು ಸ್ವಲ್ಪ ಆತುರದ ನಿರ್ಧಾರ ತೋರಿದ್ರೇನೋ ಅಂತ ಮೇಲ್ನೋಟಕ್ಕೆ ಅನ್ನಿಸ್ತಾ ಇದೆ. ಸಬ್ಮಿಟ್ ಆದ ನಂತರ ಜನಪ್ರತಿನಿಧಿಗಳಿಗೆ ಕೋರ್ಟ್ಗೆ ಕೊಟ್ಟ ನಂತರ ಮತ್ತು ಇವ್ರ ಪೀಠಕ್ಕೆ ಬಂದ ನಂತರ ನಾವೇನಿದ್ರೂ ಎಲ್ಲಿ ತಪ್ಪು ಮಾಡಿದ್ದಾರೆ ಅನ್ನೋದು ಹುಡುಕ್ಬೇಕಾಗತ್ತೆ. ಈಗಾಗಲೇ ಅವ್ರು 188 ಪುಟಗಳ ಆದೇಶದಲ್ಲಿ ನಾಗಪ್ರಸನ್ನ ಸರ್ರು ಅದನ್ನ ಬಗ್ಗೆ ವಿಶದವಾಗಿ ವಿಶ್ಲೇಷಣೆಯೊಂದಿಗೆ ಕೊಟ್ಟಿದ್ದಾರೆ. ಈ ಆ್ಯಂಗಲಲ್ಲಿ ನೀವು ತನಿಖೆ ಮಾಡಬೇಕು ಅಂತ ಕೊಟ್ಟಿರುವ ಕಾರಣಕ್ಕೆ ಅದರಲ್ಲೇನಾದ್ರು ಲೋಪ ಇದ್ದರೆ ಮತ್ತು ನಾವು ಕೋರ್ಟಿನ ಕದ ತಟ್ಟಲೇಬೇಕು, ತಟ್ಟೆ ತಟ್ತೀವಿ. ನಿನ್ನೆ ಆಗಿರುವಂಥದ್ದು ನಿನ್ನೆ ನಮಗೆ ಹಿಂಗೆ ತಪ್ಪು ಮಾಡಿದ್ದಾರೆ ಅಂತ ಹೇಳೋಕ್ಕಾಗಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಿನ್ನೆ ತಾತ್ಕಾಲಿಕವಾದಂಥ ರಿಲೀಫ್ ಇದೆ. ತಪ್ಪು ಮಾಡ್ದೇ ಇದ್ರೆ 14 ಸೈಟ್ ಯಾಕೆ ವಾಪಸ್ ಕೊಡ್ತಾಯಿದ್ರು? ಕೊಟ್ಟು ಎಲ್ಲವೂ ಆಗಿದೆಯಲ್ಲ ಈಗ. ಆ ಹಿನ್ನೆಲೆ ನೋಡೋಣ ಲೋಕಾಯುಕ್ತ ಏನು ಸಬ್ಮಿಟ್ ಮಾಡ್ತಾರೆ ಅಂತ.
ಬಿಜೆಪಿ ಆಂತರಿಕ ಬಿಕ್ಕಟ್ಟು ಯಾವಾಗ ಸರ್?
ಸದ್ಯದಲ್ಲೇ ಈಗ ಡೆಲ್ಲಿ ಚುನಾವಣೆ ನಮಗೆಲ್ಲ ಗೊತ್ತಾಗಿದೆ. ಸದ್ಯದಲ್ಲೇ ಅದಕ್ಕೆ ಕೇಂದ್ರದ ನಾಯಕರು ಕರ್ನಾಟಕದ ಮೇಲೆ ಗಮನ ಕೊಡ್ತಾರೆ. ಒಂದು ರೀತಿ ಕಾರ್ಯಕರ್ತರ ಮನಸ್ಸಿಗೆ ಭಾಳ ನೋವಂತೂ ಆಗಿದೆ. ಈ ರೀತಿಯಲ್ಲಿ ನಾಯಕರುಗಳು ಬೀದಿಲಿ ಕಾರ್ಯಕರ್ತರಿಗೆ ನೋವಾಗೋ ರೀತಿಯಲ್ಲಿ ಮಾತನಾಡ್ತಾ ಇರುವಂಥದ್ದು ಆ ರೀತಿಯಲ್ಲಿ ಬಹಳ ನೋವನ್ನು ತಂದಿದೆ. ನನಗನ್ಸುತ್ತೆ ಸದ್ಯದಲ್ಲೇ ಇವತ್ತೆಲ್ಲ ಆದ ನಂತರ ಕೇಂದ್ರದ ನಾಯಕರು ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿ ಬುದ್ಧಿ ಹೇಳಿ ಇಬ್ಬರನ್ನು ಕೂರಿಸ್ಕೊಂಡು ಮಾತಾಡ್ತಾರೆ ಅಂತ ಅನಿಸುತ್ತೆ. ಒಳ್ಳೆ ದಿನಕ್ಕೆ ಕಾಯ್ತಾ ಇದ್ದೀನಿ.